ವರ್ಷ ಎಸ್ ಎಸ್ ಎಲ್ ಸಿ ಫಲಿತಾಂಶ ಕಡಿಮೆಯಾದ ಹಿನ್ನೆಲೆಯಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯ ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳನ್ನ ಶಾಸಕ ಪ್ರಭು ಚವ್ಹಾಣ್ ಅವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಔರಾದ್ ತಾಲೂಕಿನ ಶಿಕ್ಷಣ ಇಲಾಖೆ ಕಚೇರಿಯಲ್ಲಿ ಶಾಸಕ ಪ್ರಭು ಚವ್ಹಾಣ್ ತನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಮತ್ತು ಶಿಕ್ಷಣಾಧಿಕಾರಿಗಳ ಸಭೆ ಕರೆದಿದ್ರು. ಎರಡ್ ಸಾವಿರದ ಒಂಬತ್ತರಿಂದ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ಏರಿಕೆಯನ್ನು ಕಂಡಿದೆ. ಕಳೆದ ವರ್ಷ ಎಂಬತ್ತೆರಡು ಫಲಿತಾಂಶ ಪಡೆದಿದೆ. ಆದರೆ ಈ ವರ್ಷ ಇದ್ದಕ್ಕಿದ್ದಂತೆ ಐವತ್ತೈದು ಪ್ರತಿಶತ ಕುಸಿತವಾಗುವುದಕ್ಕೆ ಕಾರಣ ಎಂದು ಕಾರಣ ಏನು ಎಂದು ಶಿಕ್ಷಕರ ಮೇಲೆ ಕಿಡಿಕಾರಿದರು. Basavaraj Pujari, R J thirty two Kannada news, Bidar.
ಅದೇ ಮಾಧ್ಯಮದ ಪ್ರತಿನಿಧಿಗಳಾಗಿರ್ತಕ್ಕಂಥ ಎಲ್ಲ ಆತ್ಮೀಯ ಮಿತ್ರರನ್ನು ನಾನು ಸ್ವಾಗತವನ್ನು ಕೋರುತ್ತೇನೆ. ಮಾನ್ಯ ಶಾಸಕರಿಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು.
ಪ್ರಾರಂಭೋತ್ಸವ ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು ಮತ್ತು ಹಾಗೆ ನಮ್ಮ ಎಸ್ ಎಲ್ ಸಿ ಫಲಿತಾಂಶ ವಿಶ್ಲೇಷಣೆಯನ್ನು ಕುರಿತು ನಾವೊಂದು ಪೂರ್ವಭಾವಿಯನ್ನು ಸಭೆಯನ್ನು ಕರಿಬೇಕು ಅಂತೇಳಿ ಸಾಹೇಬರು ರಾತ್ರಿ ತಾನೇ ದೂರವಾಣಿ ಮೂಲಕ ಹೇಳಿದರು. ಅಂತೆಯೇ ನಾವೆಲ್ಲರಿಗೂ ಕೂಡ ತಾವು ಮೆಸೇಜನ್ನು ಕಳಿಸಿದ್ದೀವಿ. ಸಾಹೇಬ್, ನಮ್ಮ ಸರ್ ನಮ್ಮ ಶಾಲೆಯ ನಮ್ಮ ತಾಲೂಕಿನ ಫಲಿತಾಂಶ ಎಸ್ ಎಲ್ ಸಿ ಫಲಿತಾಂಶ ಶೇಕಡ ಐವತ್ತೈದರಷ್ಟು ಸರ್ ಆಗಿದೆ, ಐವತ್ತರಷ್ಟು ಆಗಿದೆ, ನಮ್ಮ ಐವತ್ತೈದು ಆಗಿದೆ ಸರ್, ಐವತ್ತೈದು ಆಗಿದೆ ಸರ್. ನಮ್ಮಲ್ಲಿ ಮೂರು ಸಾವಿರದ ನಲವತ್ತೆರಡು ಜನ ಕುಂತಿದ್ರು ಸರ್ ಎಕ್ಸಾಮಿಗೆ. ನಮ್ಮಲ್ಲಿ ಸಾವಿರದ ಆರುನೂರ ಐವತ್ತೊಂಬತ್ತು ಜನ ಪಾಸಾಗಿದ್ದಾರೆ ಸರ್. ಬಹುಶಃ ನಾವು ಜಿಲ್ಲೆಯಲ್ಲಿ ಎರಡನೇ ಸ್ಥಾನದಲ್ಲಿ ಇದ್ದೀವಿ ಸರ್, ಇದ್ದೀವಿ ಸರ್. ಮುಂದೆ ತಮ್ಮ ಈಗ ಮತ್ತೆ ಈಗ ಮೂ ಇಪ್ಪತ್ತಾರನೇ ತಾರೀಕಿನಿಂದಲೂ ಕೂಡ ನಮ್ದು ಎರಡನೇ ಪರೀಕ್ಷೆ ಎರಡನೇ ಶುರುವಾಗ್ತಾ ಇದೆ. ಇದರಲ್ಲೂ ಕೂಡ ಒಳ್ಳೆಯ ಫಲಿತಾಂಶವನ್ನು ತಮಗೆ ತರಿಸ್ತೀವಿ, ಕೊಡ್ತಾ ಇದ್ದೀವಿ. ಹಾಗೆ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ನಿಮ್ಮ ನಿರೀಕ್ಷೆಗೂ ಮೀರಿ ನಾವು ಒಳ್ಳೆಯ ಫಲಿತಾಂಶವನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ ಸರ್. ಹಾಗೆ ಸರ್, ನಾನು ಬಂದು ನಾಲ್ಕು ತಿಂಗಳುಗಳಾಗಿದೆ ಸರ್. ಈಗ ನಮ್ಮ ಶಿಕ್ಷಕರ ಸಮಸ್ಯೆಯನ್ನು ಬಹುಶಃ ಬಹುಶಃ ಹತ್ತು ಹದಿನೈದು ವರ್ಷಗಳಿದ್ದಂಥ ಸಮಸ್ಯೆಯನ್ನು ಸಂಪೂರ್ಣವಾಗಿ ಬಗೆಹರಿಸಿದ್ದೀವಿ ಸರ್. ಈಗ ಸಂಪೂರ್ಣವಾಗಿ ಬಗೆಹರಿಸಿದ್ವಿ. ಯಾವುದೇ ಸಮಸ್ಯೆಗಳು ನಮ್ಮಿಂದ ಇಲ್ಲ ಸರ್. ನಮ್ಮ ನಮ್ಮ ಇಲಾಖೆಯಿಂದ, ನಮ್ಮ ಆಫೀಸಿನ ಕಡೆಯಿಂದ ಯಾವುದೇ ಸಮಸ್ಯೆಗಳು ಇಲ್ಲ, ಯಾ ಮಾಡಿದ್ದೀವಿ ಸರ್. ನಿಮ್ಮ ನಿರ್ದೇಶನದಂತೆ ಮುಂದೂ ಕೂಡ ನಾವು ಮಾಡ್ತೀವಿ ಸರ್. ಮುಂದೆ ಶಾಲಾ ಪ್ರಾರಂಭೋತ್ಸವವನ್ನು ತಾವುಗಳು ಎಲ್ಲಿ ಮಾಡಬೇಕು ಅಂತ ಹೇಳ್ತಾರೆ, ನಾವು ಅಲ್ಲಿ ಮಾಡೋಣ ಸರ್. ಹಾಗೆ ನಮ್ಮ ತಮ್ಮ ಮುಂದೆ ಇರ್ತಕ್ಕಂಥದ್ದು ಒಂದು ಇದೆ, ನಮ್ಮ ಕೆ ಪಿ ಎಸ್ ಶಾಲೆಯನ್ನು ನಾನು ತಮಿಳುನಾಡಲ್ಲಿ ಓಪನ್ ಮಾಡಬೇಕಾಗಿದೆ ಸರ್. ತಾವೇ ಆ ಡೇಟನ್ನು ಹಿಂದೆ ನೀವು ಇಲ್ಲಿ ಘೋಷಣೆ ಮಾಡಬೇಕು. ತಮ್ಮ ನಿರ್ದೇಶನದಂತೆ ಈ ಕಡೆ ಅದು ಅದ್ದೂರಿಯಾಗಿ ಮಾಡೋಣ ಅಂತೀರೋ ಇಲ್ಲ ಕ ಸರಳವಾಗಿ ಮಾಡೋಣ ಅಂತೀರೋ ಆ ಕಾರ್ಯಕ್ರಮವನ್ನು ಮಾಡಬೇಕಾಗಿದೆ. ತಾವು ಹಿಂದೆ ನೀವು ಡೇಟನ್ನು ಕೊಟ್ಟರೆ ನಾವು ಸಂಬಂಧಿಸಿದಂಥ ಸಂಸದರನ್ನು ಮತ್ತು ನಾವು ಉಸ್ತುವಾರಿ ಸಚಿವರನ್ನು ಕಾಣಬೇಕಾಗಿದೆ. ನಿಮ್ಮ ನಿರೀ ಡೇಟನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ ಸರ್. ನಿಮ್ಮ ಈ ಸಭೆಯನ್ನು ಉದ್ದೇಶಿಸಿ ತಾವುಗಳು ಏನು ಸರ್ ಸಲಹೆಗಳನ್ನ, ಸಂದೇಶನ ಕೊಡಬೇಕು ಅಂತ ಹೇಳಿ.
ಮತ್ತು ಶೌಚಾಲಯ ಇದೆಯಾ ಎಲ್ಲ ಸ್ಕೂಲ್ನಲ್ಲಿ? ಶೌಚಾಲಯ ಇದೆಯಾ? ನೀರು ಬರ್ತಾ ಇದೆ, ಇಲ್ಲಾಂದ್ರೆ ಸ್ಮೈಲ್ ಪೂರ. ಆಮೇಲೆ ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲ ಊ- ಎಲ್ಲ ಸ್ಕೂಲಲ್ಲಿ ಯಾವ ಎಲ್ಲ? ಆಮೇಲೆ ವಿದ್ಯುತ್ ಸಂಪರ್ಕ ಎಲ್ಲ ಕಡೆ ಯಾವ? ಆಮೇಲೆ ಸಸಿ ನಡೋ ಕ್ರಮ ಹೇಳ್ತೀನಿ ನಾನು. Play ground play ground
sir, ವಿದ್ಯುತ್ ಸಂಪರ್ಕ ನಮ್ಮದು ಲೈನ್ ಇದ್ರದ ಸರ್. ಒಂದು.
ಸ್ಕೂಟಿ ಅಂತ ಕಂಪೌಂಡ್ ಇಲ್ಲ.
ನೋಡಿ, ನಾನು ಹೇಳ್ತಾ ಇದ್ದೀನಿ, ಕಂಪೌಂಡ್ ಒಂದು, ಪ್ಲೇ ಗ್ರೌಂಡು, ಸಸಿ ನೆಡೋ ಪ್ರೋಗ್ರಾಮು, ವಿದ್ಯುತ್ ಸಂಪರ್ಕ, ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯ, ಶಾಲೆ ಸ್ವಚ್ಛತಾ. ಒಂದು ಒಂಬತ್ತು ಹತ್ತು ವಿದ್ಯಾರ್ಥಿ ಇತ್ತು. ನಾಲ್ಕು ಟೀಚರ್, ನಾಲ್ಕು ಟೀಚರ್, ನಾಲ್ಕು ಮೂರು ಟೀಚರ್ ಇತ್ತು. ಡೋಂಗಾವಾಡಿ ನಾಲ್ಕು ಟೀಚರ್, ಒಂಬತ್ತು ಮಕ್ಕಳು. ಏನ್ ಮಾಡಬೇಕು? ಪದೇ ಪದೇ ಹೇಳ್ತಾ ಇದ್ದೀನಿ, ಲಿಂಗಿಯಲ್ಲಿ ಯಾವ ಟೀಚರು ಊರು ಊರು ಬರ್ತಾ ಇದೆ. ಮೂರು ವರ್ಷ ಹೇಳ್ತಾ ಇದ್ದೀನಿ, ಸೇರಿಕೊಂಡು ಬರ್ತಾ ಇದ್ದಾರೆ ಡೈಲಿ. ಯಾವ ಸಂಸ್ಕಾರ ರೀ? ಯಾವ ಸಂಸ್ಕಾರ ಹೇಳ್ರಿ? ಸಂಸ್ಕಾರ ಏನ್ ಮಾಡ್ಬೇಕು? ಲಿಂಗಿನಲ್ಲಿ ನಮ್ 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 ನಮ್ಮ ಸರ್ಕಲ್, ನಮ್ಮ ಊರಿದೆ, ನಮ್ಮ ಪಂಚಾಯತ್ ಇದೆ. ಸ್ಕೂಲ್ ಮುಂದೆ ಹುಡುಗರ ಮುಂದೆ ಫೈಟಿಂಗ್ ಆಗ್ತಾ ಇದೆ ಡೈಲಿ. ಎಷ್ಟು ಹೇಳ್ಬೇಕು? ಅವರು ಕ್ರಮ ತಗೊಳ್ತಾ ಇಲ್ಲ. ಯಾಕೆ ತಗೊಳ್ತಾ ಇಲ್ಲ? ಹ? ಏನ್ ಏನ್ ನಮ್ದು ಪ್ರೆಷರ್ ಅವ ಏನವ? ಊರು ದುಶ್ಮನ್ ಇಲ್ಲ ರೀ ಅವರು. ನಮ್ಮ ಅಣ್ಣ ತಮ್ಮರು ನಮ್ಮ ದುಶ್ಮನ್ ಇಲ್ಲ. ಬಟ್ ಎಷ್ಟು ಬಾರ ಕೊಡ್ಬೇಕು ಅವ್ರಿಗೆ ಸವಲತ್ತು? ಎಷ್ಟು ಬಾರ, ಎಷ್ಟು ಮಾಫ್ ಮಾಡಬೇಕು? ಒನ್ ಬಾರ್, ಎರಡು ಬಾರ್, ಮೂರು ಬಾರ್, ಮೂರು ಮೂರು ವರ್ಷ ಅವರು ಚೇಂಜ್ ಆಗಲ್ಲ ಅಂದ್ರೆ ಕ್ಯಾ ಕರ್ನೆ ಕಾ ಕೊರೋ ಹೇಳ್ತಾರೆ. ಹಿಂಗೆ ಹಿಂಗೆ ಮಾತಾಡ್ತಾರೆ. ಕ್ಯಾ ಕರ್ನೆ ಕೊರೋ ಹೇಳ್ತಾರೆ. ಏನೇನು ಈ ಮಾತು? ಹಾಂ, ಗಲೀಜ್ ಗಲೀಜ್ ಮಾತಾಡ್ತಾರೆ ಅವರು. ರೆಕಾರ್ಡ್ ಕೂಡ ಇದೆ ಊರಿನಲ್ಲಿ. ಎಷ್ಟು ಜನ ತಗೊಳ್ಳಲ್ಲ. ನಾವು ಏನ್ ಮಾಡಬೇಕು? ಹ್ಮ್ ಪೂರ್ತಿ ಚೇಂಜ್. ನಮ್ಗೆ ಯಾರು ನಮ್ಗೆ ಭಾಳ ಆಗ್ತಾ ಇದೆ, ಏನೋ ಚೇಂಜ್ ಆಗಿದ್ದೀನಿ ನಾನು. ಅದಕ್ಕಾಗಿ ಪೂರ್ತಿ ಸ್ಕೂಲ್ ವಿಸಿಟ್ ಮಾಡಿದ್ದೀನಿ. ನಮ್ಮ ಕಡೆ ಅಂಕ- ಅಂಕಿಅಂಶ ಇದೆ. ನಾವು ನಾಲ್ಕು ನಾಲ್ಕು ತಿಂಗಳು ಬಂದು ಮನೆಗೆ ಬಂದಿರಿ, ಹೇಳಿದ್ರಿ ನಾನು. ಯಾವ ಸ್ಕೂಲ್ನಲ್ಲಿ ಎಷ್ಟು ಆ, ಮಕ್ಕಳ ಸಂಖ್ಯೆ ಇದೆ, ಎಷ್ಟು ಟೀಚರ್ ಇದೆ, ಏನು ಹೇಳ್ತಾವ ಹೇಳಿಲ್ಲ. ನಮ್ಮದು ಇಲ್ಲಿ ಸ್ಕೂಲ್ ಪ್ರಾರಂಭ ಮುಂಚೆ ಅಡ್ಮಿಷನ್ ಎಷ್ಟು ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಮುಂಚೆ ಮುಂಚೆ ಎಷ್ಟೆಷ್ಟು ವಿದ್ಯಾರ್ಥಿ ಇತ್ತು, ಆಮೇಲೆ ಮಾನದಂಡ ಏನಿದೆ, ಎಷ್ಟು ವಿದ್ಯಾರ್ಥಿಗೆ ಒಂದು ಟೀಚರ್ ಬೇಕು, ಪೂರ್ತಿ ಮಂದಿ ಬೇಕು. ಎಲ್ಲಿ ಜಾಸ್ತಿ ಇದ್ರೆ ಬೇರೆ ಕಡೆ ಕಳಿಸ್ಬೇಕು. ಏನೇ ಇದೆ, ಎಲ್ಲಿ ಎಲ್ಲಿ ಪ್ರೈಮರಿ ಆಗಲಿ ಹೈಸ್ಕೂಲ್ ಆಗಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ, ಟೀಚರೇ ಇಲ್ಲ. ಯಾವ್ಯಾವ ಸ್ಕೂಲ್ನಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ, ಟೀಚರ್ ಫುಲ್ ಇದೆ. ಏನ್ ಮಾಡ್ತಾರೆ? ಸೋಮವಾರ ಅವ್ರು ಬರ್ತಾರೆ, ಶಾಮು ಬರ್ತಾರೆ ಸೋಮವಾರಕ್ಕೂ, ಮಂಗಳವಾರ ದಾಮು ಬರ್ತಾರೆ, ಬುಧವಾರಕ್ಕೂ ರಾಮ್ ಬರ್ತಾರೆ. ಹೀಗೆ ಈ ಈ ಟೈಮ್ನಲ್ಲಿ ಬೇರೆ ನಾನು ಬಿಡಲ್ಲ. ನಾನು ನಾಲ್ಕು ತಿಂಗಳ ಮುಂಚೆ ಮನೆಯಲ್ಲಿ ಹಿಂಗೆ ಮಾತಾಡಿದ್ದೀನಿ, ನಮ್ಮ ರಿಸಲ್ಟ್ ಬೇಕು, ನಮ್ಮ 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 ತಾಲೂಕೆ, ನಮ್ಮ ಎಲ್ಲ ನಮ್ಮ ತಾಲೂಕು ಬಡವ್ರ ತಾಲೂಕು ಅವ, ನಮ್ಮ ರೈತರು ದೊಡ್ಡ ಅವ್ರ ಅವ್ರ ಮಕ್ಕಳು ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಬಂದು ಬರ್ತಾ ಇದೆ ಅಂದರೆ ಅವರಿಗೆ ಸರಿಯಾಗಿ ಓದಬೇಕು, ಅವ್ರ ಸಂಸ್ಕಾರ ಸರಿಯಾಗಿ ಸಿಗಬೇಕು. ನಾವು ಯಾವಾಗ ಮುಂದೆ ಮಾಡಲ್ಲ. ನಮ್ಮ ಲಿಸ್ಟ್ ಇದೆ, ಲಿಸ್ಟ್ ಮಾಡಿದ್ವಿ ಆಲ್ರೆಡಿ, ಲಿಸ್ಟ್ ಮಾಡಿದೀವಿ ಲಿಸ್ಟ್ ಮಾಡಿದೀವಿ ನಾವು ಆಲ್ರೆಡಿ. ಹೀಗಾಗಿ ನಮ್ಮದು ಎಲ್ಲಿ ಶಿಕ್ಷಕ ಸಂಖ್ಯೆ ಜಾಸ್ತಿ ಇದೆ ಬೇರೆ ಕಡೆ ಹಾಕ್ರಿ, ಹಾಕ್ಬೇಕು, ಬರಬೇಕು ನಮ್ಮ ಕಡೆ. ತಾವು ನಮ್ಮ ಮೇಲ್ ಥರ ನೋಡ್ತೀವಿ ಹಿಂಗೆ. ಬಟ್ ನಾವು ಎರಡ್ ಸಾವಿರದ ಒಂಬತ್ತಿಂದ ಏನು ನಮ್ಮದು ಸ್ಪೀಡ್ ಇತ್ತು ರಿಸಲ್ಟ್, ಒಂಬತ್ತಿಂದ ಎರಡ್ ಸಾವಿರದ ಎಂಟು ಮುಂಚೆ ಇತ್ತು ತರ್ಟಿ ಸಿಕ್ಸ್ ತರ್ಟಿ ಸೆವೆನ್ ಇತ್ತು. ಏಯ್ಟಿಂದ ಏನು ಗ್ರೋತ್ ಹೋಗ್ತಾ ಇತ್ತು ಮೇಲ್ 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 ಮೇಲ್. ನಾನು ಏಯ್ಟಿ ಟೂ ತನಕ ಹೋಗಿದ್ದೀವಿ ನಾ ಲಾಸ್ಟ್ ಬಂದು ಏಯ್ಟಿ ಟು ಏಯ್ಟಿ ಫೈವ್ ಹೋಗಿದ್ದೀವಿ. ಹಾಂ, eighty two eighty five eighty two ಹೋಗಿದ್ದೀವಿ. ಏಯ್ಟಿ ಟೂ ಏಯ್ಟಿ ಫೈವ್ ಹೋಗಬೇಕು, ಫಿಫ್ಟಿ ಫೈವ್ ಹೋಗಬೇಕು. ಅದು ಗಿತ್ತಿದೆ, ಪ್ರಗತಿ ಇದೆ. ಹ್ಮ್ ಏಯ್ಟಿ ಟೂ ಆಗಿದೆ, ನಾವು ಏಯ್ಟಿ ಫೈವ್ ರೀಚ್ ಆಗ್ಬೇಕಾ ಅಥವಾ ಡೈರೆಕ್ಟ್ ಫಿಫ್ಟಿ ಫೈವ್ ರೀಚ್ ಆಗ್ಬೇಕಾ? ಈ ಅಲ್ಲಿ ನಮ್ದು ಹಂತ ಇದೆ. ನಾನು ಈ ಬಗ್ಗೆ ಸ್ಪಷ್ಟ ನಾರಾಜಿದ್ದೀನಿ. ಯಾಕಂದ್ರೆ ಪ್ರತಿ ವರ್ಷ ನಾವು ಬಹಳ ಈ ಈ ಗ್ರಾಮ ಸಂಚಾರ ಈ ವರ್ಷ ಒಂದೇ ಸ್ಕೂಲ್ ಬಿಟ್ಟಿಲ್ಲ, ತಾವು ಇದ್ದಿಲ್ಲ, ಬಿ ಒ ಇತ್ತು, ಯಾರು ಚಾರ್ಜ್ ಇತ್ತು ಅವರು ಕಲಬುರ್ಗಿ ಅವರ ಮೇಡಮ್ ಅವರು. ಇಲ್ಲಾಂದ್ರೆ ಹಿಂದೆ ಪ್ರತಿ ದಿವಸ ನಮ್ಮ ಬಿ ಒ ನಮ್ಮ ಜೊತೆ ಇರ್ತಾ ಇದ್ರು. ಈ ವರ್ಷ ಜಾಸ್ತಿ ಆಗಿಲ್ಲ, ಆದ್ರೆ ಪ್ರತಿ ಸ್ಕೂಲಲ್ಲಿ ಹೋಗಿದ್ದೀನಿ ಹೋಗಿದ್ದೀನಿ ವಿಸಿಟ್ ಮಾಡಿದ್ದೀನಿ. ಅವ್ರ ಏನೇನಿದೆ ಕೊರತೆ ಇದೆ, ಟೀಚರ್ ಕೊರತೆ ಇದೆ, ಸ್ಟೂಡೆಂಟ್ ಇದೆ, ಎಲ್ಲ ನೋಡಿದ್ದೀನಿ. ನೋಡಿಸಿ ನಾವು ಬಿ ಒಗೆ ಹೇಳಿದ್ದೀನಿ ಏನೇನು ಕೊರತೆ ಇದೆ ಪಟ್ಟಿ ಮಾಡಬೇಕು, ಇ ಒಗೆ ಕಳಿಸ್ಬೇಕು. ಯಾಕಂದ್ರೆ ಸ್ಕೂಲ್ ನಾನು ವಾತಾವರಣ ನಿರ್ಮಿತಿ ಆಗಬೇಕು ಸ್ಕೂಲ್ನಲ್ಲಿ. ನಾನು ಗ್ರಾಮ ಚಾರ್ಜ್ ಮಾಡಿ ನಾಲ್ಕು ತಿಂಗಳಾಯ್ತು, ಐದು ತಿಂಗಳಾಯ್ತು. ಯಾವಾಗ ಮಾಡಿದ್ದೀನಿ? ಡಿಸೆಂಬರ್ ಮಾಡಿಲ್ಲ, ಜನವರಿ, ಎಷ್ಟು ತಿಂಗಳಾಯ್ತು? ಬಟ್ ನಮ್ದು ಏನೇನು ಕೊರತೆ ಇದ್ದಿದ್ದು ಯಾರು ಹೇಳಿಲ್ಲ.
ನಾವು ವಿಸಿಟ್ ಮಾಡಿ ಮಾಡಿ ಎಚ್ ಎಮ್ಗೆ ಹೇಳಿದ್ದೀನಿ, ಲಿಸ್ಟ್ ಮಾಡಪ್ಪ ಏನೇನಿದೆ, ಪೂರ್ತಿ ವರದಿ ತಮ್ಮ ತಲುಪಬೇಕು. ಬಟ್ ಯಾರು ಈ ತನಕ ನಮ್ಮ ಕಮ್ಯುನಿಕೇಶನ್ ಮಾಡಿಲ್ಲ, ಭೇಟಿ ಮಾಡಿಲ್ಲ, ವರದಿ ಕೊಟ್ಟಿಲ್ಲ.